ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಉಪಯೋಗ ಆಗುವಂಥ ವಿಡಿಯೋವನ್ನು ತೋರಿಸ್ತೀನಿ. ಹೆಣ್ಣು ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥ ಹೂವಿನ ಜಡೆ ಅಂದರೆ ತುಂಬಾ ಇಷ್ಟ ಅಲ್ವಾ, ಅದು ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನೆಲ್ಲ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ಹೂವಿನ ಜಡೆ ಯಾವ ರೀತಿ ರೆಡಿ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ನಾವು ಚಿಕ್ಕವ್ರಿಗಾಗಿರ್ಬೋದು ಇಲ್ಲ ದೊಡ್ಡವ್ರಿಗಾಗಿರ್ಬೋದು, ನಮಗೆ ಒಂದು ಮುಕ್ಕಾಲು ಕೆ ಜಿಯಷ್ಟು ಮಲ್ಲಿಗೆ ಹೂವು ಬೇಕಾಗುತ್ತೆ. ಯಾರಿಗೆ ಆಗಿರ್ಬೋದು, ಚಿಕ್ಕವ್ರಿಗೆ ದೊಡ್ಡವ್ರಿಗೆ ಯಾರಿಗೇ ಆಗಿರ್ಬೋದು, ಒಂದು ಮುಕ್ಕಾಲು ಕೆ ಜಿ ಕೆ ಜಿ ಆದರೂ ಹೂವು ಬೇಕಾಗುತ್ತೆ. ನಾವಿಲ್ಲಿ ಸ್ಟಾರ್ಟ್ ಮಾಡಿದ್ದು ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಹೂವು ತಂದಿದ್ವಿ ಫಸ್ಟು, ಮತ್ತು ಅದು ಹೂವು ಮೂರು ಮೂರುವರೆಗೆ ಹೂವು ಬರೋದು ಅಂತ ನಾವು ಸ್ವಲ್ಪ ತಗೊಂಡು ಬಂದಿದ್ವಿ. ಮತ್ತು ಮೂರುವರೆಗೆ ಹೂವು ಬಂತು. ಎಲ್ಲ ಮೇಕಪ್ಪು ಜಡೆ ಇದೆಲ್ಲ ಪ್ರಿಪೇರ್ ಮಾಡಿ ಹುಡುಗಿಗೆ ರೆಡಿ ಮಾಡೋ ಅಷ್ಟರಿಗೆ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಆಯಿತು. ಎರಡೂವರೆ ಎರಡೂವರೆಯಿಂದ ಸ್ಟಾರ್ಟ್ ಮಾಡಿ ಹೂವು ಬೇಗ ಬಂದಿದ್ದರೆ ಬೇಗ ಆಗೋಗ್ತಾಯಿತ್ತು. ಹೂವು ಬೇಗ ಬರಲಿಲ್ಲ, ಸೊ ಅದರಿಂದ ಒಂದು ಸಿಕ್ಸ್ ತರ್ಟಿವರೆಗೂ ಟೈಮ್ ಆಯಿತು.
తీసేయి, నేను మళ్ళీ కట్ చేసుకుంటా. షేర్ చేసే అయ్యలేదు ఛానల్. నువ్వు షేర్ చేసినాడు కట్ చేసి షేర్ చేయి.
ಇದು ಬಂದುಬಿಟ್ಟು ಜಡೆದು ಹಾವಿನ ಜಡೆ ಅಂತ ಹಾವು ಇರುತ್ತಲ್ಲ, ಆ ಟೈಪಲ್ಲಿ ಜಡೆ ಹೊಲ್ದಿರೋದು. ಇದು ನಾವು ಊಟ ಮಾಡ್ತೀವಲ್ಲ ಎಲೆ, ಆ ಎಲೆಯಿಂದ ನಾವು ಇದನ್ನು ಜಡೆಯನ್ನು ಹೊಲಿಬೇಕು. ನಾವು ಮಾಮೂಲಿ ಜಡೆ ಆದರೆ ಒಂದು ಕಾರ್ಡ್, ಗಟ್ಟಿಯಾದ ಒಂದು ಕಾರ್ಡ್ ಬರುತ್ತಲ್ಲ, ಒಂದು ಬಾಕ್ಸು, ಆ ಹಟ್ ಅಂತಾರೆ ಅದನ್ನು, ಅದರಲ್ಲಿ ಹೊಲಿತಾರೆ. ಇದು ಹಾವಿನ ಜಡೆ ಇರೋದ್ರಿಂದ ನಾವು ಎಲೆಯಲ್ಲೇ ಹೊಲಿಬೇಕು. ಇದು ಎಲೆಯನ್ನು ಒದ್ದೆ ಮಾಡಿಕೊಂಡು ಮಾಡಿಕೊಂಡು ಹೊಲಿಬೇಕು, ಇಲ್ಲಾಂದರೆ ಅದು ಎಲೆ ಹರಿದೋಗುತ್ತೆ. ಇಲ್ಲಿ ಈ ವಿಡಿಯೋಲ್ಲಿ ತೋರಿಸುವ ರೀತಿ ಆ ಎಲೆಗೆ ಆ ಹೂವನ್ನು ಸೂಜಿ ತಗೊಂಡು ಹೊಲಿಬೇಕು. ನಾವು ಫಸ್ಟು ಒಂದು ಒಂದು ಟೆನ್ ಟೆನ್ ಟ್ವೆಲ್ ಹಾಗೆ ಒಂದು ಕಡ್ಡಿಗೆ ಹೂವನ್ನು ಹೂವನ್ನು ಸೇರಿಸಿದ್ದೀವಿ. ಈ ರೀತಿ ಎಲ್ಲ ಕಡ್ಡಿಗೆ ಈ ರೀತಿ ಸೇರಿಸ್ಬಿಟ್ಟು ಅದನ್ನು ಈ ರೀತಿ ಅದು ಕೂಡ ಸ್ವಲ್ಪ ಹೊತ್ತು ನೀರಿನಲ್ಲಿ ನೆನೆಸ್ಬೇಕು. ಆ ಕಡ್ಡಿ ನೀರಿನಲ್ಲಿ ನೆನೆಸಿದ್ರೆ ಅದು ಮುರಿದೋಗೋದಿಲ್ಲ. ಈ ರೀತಿ ರೌಂಡ್ ಶೇಪಲ್ಲಿ ಈ ರೀತಿ ಬರಬೇಕಲ್ಲ ಆ ಹಾವಿನ ಜಡೆ. ಆದ್ದರಿಂದ ಮಾಮೂಲಿ ಜಡೆ ಆದರೆ ಅದೇನೋ ನೀರಿನಲ್ಲಿ ಒದ್ದೆ ಮಾಡ್ಕೊಳ್ಳೋಷ್ಟು ಏನಿರೋದಿಲ್ಲ, ಹಾಗೆ ಡೈರೆಕ್ಟಾಗಿ ಹೊಲಿಬೋದು. ಇದು ಹಾವಿನ ಜಡೆ ಇರೋದ್ರಿಂದ ನಾವು ಈ ರೀತಿ ನೀರಿನಲ್ಲಿ ನೆನೆಸ್ಬಿಟ್ಟು ಹೊಲಿಬೇಕು. ಮತ್ತು ಒಂದು ರೋಸಾ ಹೂವು ಒಂದು ಅರ್ಧ ಒಂದು ಕಾಲು ಕೆ ಜಿಯಷ್ಟು ರೋಸಾ ಹೂವು ಬೇಕಾಗುತ್ತೆ. ಮತ್ತು ಕನಕಾಂಬ್ರ ಒಂದು ಕಾಲು ಕೆ ಜಿಯಷ್ಟು ಸಾಕು. ಒಂದು ಕಾಲು ಕೆ ಜಿ ಅಂದರೆ ಒಂದು ನೂ ಒಂದು ಐವತ್ತೊಂದು ನೂರು ಗ್ರಾಮ್ ಸಾಕು ಕಾ ಕನಕಾಂಬ್ರ. ಇಷ್ಟಾದರೆ ಸಾಕು.
ಸರಿಯಾಗುತ್ತೆ. ಮಾಮೂಲಿ ಜಡೆ ಆದರೆ ಕನಕಾಂಬ್ರನೂ ಒಂದು ಅರ್ಧ ಕೆ ಜಿ ಥರ ಬೇಕು. ಮತ್ತು ಎಲೆ ಬರುತ್ತೆ ಎಲೆ ಬರುತ್ತೆ ಅದು ಕೂಡ ಒಂದು ಅರ್ಧ ಕೆ ಜಿ ಅಷ್ಟು ಬೇಕು. ಅದು ಕೂಡ ಆ ಜಡೆ ಆದರೆ ಸ್ವಲ್ಪ ಜಾಸ್ತಿ ಕನಕಾಂಬ್ರ ಇವೆಲ್ಲ ಬೇಕಾಗುತ್ತೆ. ಈ ಜಡೆಗೆ ಕನಕಾಂಬ್ರ ಅಷ್ಟೊಂದು ಏನು ಇರೋದಿಲ್ಲ, ಕಡಿಮೆ ಇದ್ದರೆ ಸಾಕು. ಒಂದು ಕಾಲು ಕೆ ಜಿ ಅಷ್ಟು, ಒಂದು ನೂರು ಗ್ರಾಮ್ ಇದ್ದರೆ ಸಾಕು, ಸರಿ ಹೋಗುತ್ತೆ. ಈ ರೀತಿ ನಾವು ಜಡೆಯನ್ನು ಪ್ರಿಪೇರ್ ಮಾಡ್ಕೋಬೇಕು. ಇನ್ನು ಮುಂದೆ ತೋರಿಸ್ತೀನಿ, ನೀವು ಒಂದು ಸಾರಿ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ.
ಅನ್ನೋದು ರೆಡಿಯಾಗಿದೆ. ನೋಡ್ತಿದ್ದೀರಲ್ಲ, ನಿಮ್ಗೆ ಇಷ್ಟ ಆದರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಹುಡುಗಿಗೆ ಮೇಕಪ್ಪು, ಸ್ಯಾರಿ ಕಟ್ಟಿದ್ದು, ಜಡೆ ಎಲ್ಲ ಹಾಕಿಟ್ಟಿದ್ದೀವಿ. ಈಗ ಆ ಜಡೆಯನ್ನು, ಹೂವಿನ ಜಡೆಯನ್ನು ಫಿಟ್ ಮಾಡೋದಷ್ಟೇ. ನೋಡಿ, ಈ ರೀತಿ ಜಡೆಯನ್ನು ಹಾಕಿದ್ದೀವಿ. ಈಗ ಜಡೆಯನ್ನು ಫಿಟ್ ಮಾಡೋಣ ಬನ್ನಿ, ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ವಾವ್, ಸೂಪರ್ ಅಲ್ಲ? ತುಂಬ ಚೆನ್ನಾಗಿ ಜಡೆ ರೆಡಿಯಾಗಿದೆ. ನಿಮ್ಗೆ ಕೂಡ ತೋರಿಸ್ತೀನಿ ಯಾವ ರೀತಿ ಜಡೆಯನ್ನು ಪ್ರಿಪೇರ್ ಮಾಡ್ದಿದ್ದೀವಿ ಮಾಡಿದ್ದೀವಿ ಅಂತ. ನೋಡಿದ್ರಲ್ಲ, ಈ ರೀತಿ ಫಿನಿಶಿಂಗ್ ಬರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watch. Please support my channel.